ಸಮಸ್ಯೆ ಏನು ಕೇಳು.
ಏನು?
ನಮ್ಮಲ್ಲಿ ವ್ಯವಸ್ಥೆ ಆಗುತ್ತುಂಟ?
ಹೇಗೆ?
ಸಂಬಳ ಕೊಡುವುದು ಯಜಮಾನರು ಅಂದ್ರು, ಆದ್ರೂ ಸಹ ನಮ್ಮನ್ನು ನೋಡ್ಕೊಳ್ಳಿಕ್ಕೆ ಅಂತ ಒಂದು ಜನ ಇದ್ದಾರೆ.
ಹಾ, ನೋಡ್ಕೊಳ್ಳಿಕ್ಕ?
ಅಂದ್ರೆ ಇಂಥವ್ರಿಗೆ ಇಂತಿದ್ದೇ ಕೆಲಸ ಬರ್ದಾಕೋದಲ್ಲ, ಅವ್ರದ್ದೇ ಕೆಲಸ. ಅವ ಇಂಥದ್ದು ಮಾಡುದು ಇವತ್ತಿ ಒಂದು ಇದೆ ಅವನದ್ದು ಎಲ್ಲ ಬರ್ದಾಕೋದು ಅವರೇ.
ಓ ಹಾಗೆ.
ಹಾ, ಮತ್ತೆ ಕೆಳಗೆ ಬರ ಬರೆಯುವುದುಂಟು, ನಾನೆಲ್ಲ ಬರ್ದಾಕಿದ್ದೇನೆ, ಏನು ತಪ್ಪಾದಲ್ಲಿ ತಿಳಿದು ಕೇಳಿ ಮಾಡತಕ್ಕದ್ದು.
ಅವ್ರೇ? ಹಾ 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 ಹೌದಾ?
ಹೌದೌದು, ಹೀಗೆಲ್ಲ ಬರ್ದಾಕ್ತಾರೆ ಅವ್ರು.
ಹಾ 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 ಹ್ಮ್ ಹೌದಾ?
ಹಾಗೆ ಎಲ್ಲರೂ ಮಾಡ್ತಾರೆ. ಬಿಡುವು ಕೊಡುವುದು ಅವರೇ. ಎಲ್ಲಿವರೆಗೆ ಕೇಳಿದ್ರೆ ಆ ಮನುಷ್ಯ ಬೇರೆ ಹೊತ್ತಿಗೆ ಎಲ್ಲರೊಟ್ಟಿಗೂ ಸಲಿಗೆಲಿರ್ತಾರೆ.
ಹಾ ಹ್ಮ್
ಬಿಡುವು ಕೇಳಲಿಕ್ಕೆ ಅವನಾದ್ರೂ ಬರ್ತಾ ಅಂತ ಗೊತ್ತಾದ ತಕ್ಷಣ ಅವ್ರ ಮುಖದ ಭಾವನೆ ಬದಲಾಗ್ತವ್ರು.
ಹ್ಮ್ ಹೌದಾ?
ಹೌದೇ ಹೌದು, ಹತ್ತಿರ ಹೋದ್ರೆ ಸಾಕು, ಏನ ಎಂದ ಹೌದಿಲ್ಲ.
ಹ್ಮ್ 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 ಹೌದಾ?
ಯಾವನಾದ್ರೂ ಕೇಳತ್ನ ಪಾಪದ ಮಕ್ಕಳಿಗೆ ಬಿಡುವು ಕೇಳ್ಬೇಕಂತ ಹತ್ರ ಹೋಗುದು, ಅವ್ರು ಹೀಗೆ ಮಾಡಿದ ತಕ್ಷಣ ಏನ್ ಬಂದ್ರೆ ಹಾ ಅಂತೆಲ್ಲ ಗೊತ್ತ ಅಲ್ಲ, ಆ ವಿಷಯ ಹೀಗೆ ಹೋಗ್ತಾ ಇರ್ತರು ಅಂತ ಬಿಡು ಕೇಳಲಿಕ್ಕೆ ಆಗುದಿಲ್ಲ ಅಂತ ಗಂಭೀರ.
ಹಾ ಹಾ ಹ್ಮ್ ಹ್ಮ್ ಭಾಗವತ. ಹಾ ಹಾಗೆ. ಹ್ಮ್ ಹಾ
ಅದು ನಾನೆಲ್ಲಾದ್ರೂ ಬಿಡು ಕೇಳಿದ್ರೆ ಸಾಕು, ಓ ಯಾವ ಸೋತೆ ಇಲ್ಲ.
ಹಾ ಹಾ
ಎಂತ ನಿಮಗೆ ಬಿಡು ಕೊಡುವುದಾ, ಎಂತ ಮಾತಾಡ್ತೀರಿ ನೀವು?
ಹ್ಮ್ ಹಾ
ನಮಗೂ ನಿಮಗೂ ಇಬ್ಬರಿಗೂ ಬಿಡು ಇಲ್ಲ.
ಹೌದಾ?
ಅವರು ಸೇರ್ಸ್ಕೊಂಡ್ಬಿಟ್ರೆ ಅದ್ರಲ್ಲಿ ನಂಗೆ ನೋವು ಬರಲ್ಲ, ಬುದ್ಧಿವಂತಿಕೆ ಅದು.
ಯಾಕೆ? ಹಾ ಹಾ ಹಾಗೆ. ಹಾ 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 ಹ್ಮ್ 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 ಹಾ ಹ್ಮ್
ಹೌದಾ? ನೀವು ಬಿಡು ಕೊಡ್ತೀರಿ ಅಂತ ಹೇಳಿ ಕೇಳ್ತೀರಿ ನೀವು. ನೀವು ಬಿಡು ಕೊಟ್ರೆ ನಾಳೆ ಬಂದವ್ರೇನು ಹೇಳುವುದಿಲ್ಲ, ಅವ್ರು ಕೇಳ್ತಾರೆ, ಅವ್ರು ಏನೋ ಕೇಳ್ತಾರೆ, ನಾನು ಉತ್ತರ ಕೊಡ್ಬೇಕು, ಸಮಸ್ಯೆ ಆಗ್ತದೆ, ಆಗುದಿಲ್ಲ ಅದು. ಚ ಚ ಚ ಚ ಕೇಳ್ಬಿಡಿ.
ಹಾಗೆಲ್ಲ ಹೇಳುದಾ?
ಹಾಗೆ ಹೇಳು.
ಹೌದಾ?
ಹಾಗಂತ ಆ ಪುಣ್ಯಾತ್ಮ ಬಿಡು ತಕೊಂಡು ಹೋದ್ ಯಾರಿಗೂ ಗೊತ್ತಾಗುದಿಲ್ಲ.
ನಿಮ್ಗೆ ಯಾವಾಗ ಗೊತ್ತಾಗುದದು?
ಅವ್ರ ಹೊತ್ತಿಗೆ ಅವ್ರು ಬರ್ಲಿಲ್ವಾ ಇವತ್ತು ಬಿಡು ಇವ್ರ ಮನುಷ್ಯನಂತ ಅವತ್ತು ಗೊತ್ತಾಗ್ಬೇಕು ನಮ್ಗೆ.
ಓ ಹಾಗೆ.
ಅಲ್ಲಿವರೆಗೆ ಅಂತೂ ಗೊತ್ತಾಗುದಿಲ್ಲ.
ಹಾ ಹಾ ಹ್ಮ್ ಹಾ ಹ್ಮ್
ಅಂತ ಬುದ್ಧಿವಂತರು. ಹಾಗಾಗಿ ಬಿಡು ಸಿಗುದಿಲ್ಲ. ರಾತ್ರಿ ಆಸೆ ಬಿಡು, ಹಗಲು ಪೂರೈಸುವುದೇ ಬಿಟ್ಟರೆ ಬೇರೆ ದಾರಿ ಇಲ್ಲ.
ಹಾ ಸ್ವಲ್ಪ ಸುಮ್ಮನೆ ಇಲ್ಲಿ ಬನ್ನಿ.
ಒಳಕ್ ಬ
ಈಗ ನೋಡಿ, ನೀವು ಅಷ್ಟೆಲ್ಲ ಕಷ್ಟದಲ್ಲಿ ಯಾಕೆ ಕೆಲಸ ಮಾಡ್ಬೇಕು?
ಅದಕ್ಕೆ
ನೀವು ಕೆಲ್ಸಕ್ಕೆ ಹೋಗುದು ಬೇಡ, ನೀವು ಕೆಲಸ ಬಿಡಿ, ನೀವು ಕೆಲಸ ಬಿಡಿ, ನೀವು ಕೆಲ್ಸಕ್ಕೆ ಹೋಗುದು ಬೇಡ ನೀವು.
ಅದದ ನಂಗೆ ಹಾಗ ಅನಿಸ್ತಾ ಉಂಟು ಅರೈತಿ
ಹೌದಾ?
ತಿಳಿದಲ್ಲ.
ಕೆಲಸ ಬಿಡಿ ನೀವು.
ಹಾಗಂತ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ ಮರೈತಿ.
ಯಾಕೆ?
ಈಗ ನೀ ಹೇಳ್ಬೋದು ಈ ಕೆಲಸ ಬಿಡಿ ಅಂತೇಳಿ.
ಹಾ
ನಾನು ಬೇರೆ ಕೆಲಸ ಮಾಡಿದ್ರೆ ಸಂಪಾದನೆ ಹಣ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ, ದೃಷ್ಟಿ ಬಿಟ್ಟದ್ದು ಹಣ ಆಗ್ತಿತ್ತೋ ಏನು.
ಹಾ ಹ್ಮ್ ಹಾ ಹ್ಮ್
ಆದರೆ ಇಲ್ಲಿ ಸಿಗುವಂತ ಪ್ರಚಾರವು ಇಷ್ಟು ಜನ ಅಭಿಮಾನಿಗಳು ಅಲ್ಲಿ ಸಿಗುವುದಿಲ್ಲ.
ಓ ಹಾಗೆ.
ಇಲ್ಲಿ ಸಿಗುವಂತ ನೆಮ್ಮದಿ ಉಂಟು ನೋಡು, ಬೇರೆ ಕಡೆ ಬೇರೆ ಉದ್ಯೋಗ ಬಿಟ್ರೆ ನಮ್ಗೆ ಸಿಗುವುದಿಲ್ಲ.
ಹ್ಮ್
ಬಾವಿ ಒಳಗಿನ ಕಪ್ಪು ಎಲ್ಲಷ್ಟು ಮಾತ್ರ.
ಹ್ಮ್
ಇದು ಹಾಗಲ್ಲ, ದಿವಸಕ್ಕೊಂದು ಊರು, ದಿವಸ ಜನರು ಬೇರೆ ಬೇರೆ ಹೊಸಬರು ಅಂತ ಎಲ್ಲವರು ಅಷ್ಟು ನೆಮ್ಮದಿ ಕೊಡ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾವುದೇ ಕಾರಣಕ್ಕೂ ನಮಗೆ ಈ ಉದ್ಯೋಗ ಬಿಡುವ ಪ್ರಶ್ನೆ ಇಲ್ಲ.
ಹಾ
ನನ್ನ ಕೊನೆ ಉಸಿರುವರೆಗೂ ನಾನು ಈ ಉದ್ಯೋಗದಲ್ಲೇ ಇರು.
ಹಾಗೆ ಆಯ್ತು. ನೀವು
ಹಾಗಂತ ಬೇರೆ ಉದ್ಯೋಗ ಮಾಡುದಿಲ್ವ ಕೇಳಬೇಡ, ಮಾಡಬಹುದು, ಇದನ್ನು ಬಿಟ್ಟು ಬೇರೆ ಮಾಡುವುದಿಲ್ಲ ಅಂತ.
ಹಾ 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 ಹೌದು.
ಇದರಲ್ಲಿ ಇದ್ದೇ ಬೇರೆ ಮಾಡುವುದು. ಹಾಗಾಗಿ ಏನೇ ಇರಲಿ, ಕೆಲಸ ಮಾಡ್ಕೋಬೇಡ, ನೋಡ ಸರಿ
ಹಾ ಒಳಗಲ್ಲ, ನಿಮ್ಗೆ ಅದು ಒಂದೇ, ಬೇರೆ ಎಂತ ಇಲ್ಲ ನಿಮ್ಗೆ.
ಒಳಗತ್ತು
ಸುಮ್ಮನೆ ನೀವು ಮದುವೆ ಆಗೋ ಮೊದಲು ನನ್ನ ಅಪ್ಪನ ಹತ್ರ ಎಂತ ಮೈ ಮುಟ್ಬೇಡಿ ನೀವು.
ಆ ಮರತೆ ಅಲ್ಲಿ ಬರ
ನೀವು ಇಲ್ಲಿ ಬನ್ನಿ ಇಲ್ಲಿ.
ಮಾತಾಡ್ಲಿಕ್ಕೆ ಕಲೀಲಿ ನಿಮ್ಗೆ ಅದೊಂದು. ನೀವು ಮದುವೆಗೆ ಮೊದ್ಲು ನನ್ನ ಅಪ್ಪನ ಹತ್ರ ಎಂತ ಹೇಳಿದ್ ನೀವು?
ಹೇಳ್ತದ
ಮನೆ ಮೇಲೆ ಅಂಗಡಿ ಉಂಟು, ಮನೆ ಕೆಳಗೆ ತೋಟ ಉಂಟು ಅಂತೆಲ್ಲ ಹೇಳಿದ್ದಲ್ವ ನೀವು?
ಆದ್ರೆ ನಾನು ಇವತ್ತು ಹೇಳ್ತೆ, ನಿಮ್ಮ ಅಪ್ಪ ಹೇಳಿದ್ದು ಹೌದು.
ಹಾ ಹಾ
ಏನೆಲ್ಲ ಉಂಟು ಕೇಳಿದ್, ಮನೆ ಮನೆ ಹತ್ರ ಏನು ಉಂಟು ಕೇಳಿದೆ ನಿಮ್ಮಪ್ಪ, ಹೌದಾ?
ಹೌದು.
ಆಗ ಅಂತ ಹೇಳ್ದೆ, ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು ಅಂದೆ.
ಹಾ ಹ್ಮ್
ಇವತ್ತು ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು, ನಮ್ದಲ್ಲ ಅಷ್ಟೇ.
ಹಾ ಹಾ ಹೌದು. ಅದು ಯಾರು ಹೇಳುದು ತಗೊಂಡು ನಾವೇನು?
ತೋಟ ಕಾಲ ಹಾಕ್ರೆ ಕಾಲು ಮುರಿತ್ರ, ಅಂಗಡಿ ಹೋದ್ರೆ ಸಾಲ ಕೇಳ್ತಾರೆ.
ಹಾ ಅದಕ್ಕೆ ನೀವು ಮುಸ್ಕಾಕೊಂಡೆ ತಿರುಗುದೀಗ.
ನಮ್ಗೆ ಹುಟ್ಟು ನಮ್ಗೆ ಗೊತ್ತುಂಟು.
ಹಾ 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 ನೀವು ನನ್ಗೆ ಮದ್ವೆ ಆಗಿ ಇಷ್ಟು ದಿವಸ ಆಯ್ತು, ನನ್ಗೆ ಏನಾದ್ರು ತಂದು ಕೊಟ್ಟಿದ್ರೆ ನೀವು?
ಹಾಗಾಗಿ ನಿಂಗೆ ವಿಷಯ ಗೊತ್ತಿಲ್ಲ ಅಲ್ಲ. ನಿನಗೆ ನಿನಗೆ ಏನ್ ಕಡಿಮೆ ಆಗಿದೆ ಬರತ್ತೆ? ಇರ್ಲಿಕ್ಕೆ ಮನೆ ಉಂಟು, ಸಮಸ್ಯೆ ಉಂಟಾ ನಿಮಗೆ?
ಹಾ ಅಲ್ಲ, ಸಮಸ್ಯೆ ಅಂತೇಳಿ ಅಲ್ಲ.
ಹೆಂಗಸರಿಗೆ ಇದೇ ಆಲೋಚನೆ ನೋಡು, ಸ್ವಲ್ಪ ಆಲೋಚನೆ ಮಾಡ್ಬೇಕು.
ಹಾ ಹ್ಮ್
ಗಂಡ ರಾತ್ರಿ ನಿದ್ದೆ ಬಿಟ್ಟು ಹೋಗಲು ಬರ್ತಾರೆ, ಎಷ್ಟು ಕಷ್ಟಪಡ್ತರೋ, ಯಾವ ಊರಲ್ಲಿ ಇದ್ರೋ, ಅವ್ರು ಊಟ ಮಾಡಿದ್ರೋ ಇಲ್ವೋ, ನಿದ್ದೆ ಆಯ್ತೋ ಇಲ್ವೋ, ಯಾವುದು ನೀವು ಗ್ರಹಿಸುವುದಿಲ್ಲ, ಆಲೋಚನೆ ಮಾಡುವುದಿಲ್ಲ.
ಹ್ಮ್ ಹಾ ಹಾ ಹ್ಮ್
ಮನೆ ಬಂತ ಅದಿಲ್ಲ ಇದಿಲ್ಲ, ನಿಮ್ಮ ಸಮಸ್ಯೆ ಹೆಚ್ಚಾಗ್ತದೆ.
ಮತ್ತೆ
ನಮ್ಮ ನಿಮ್ಗೆ ಸುಮ್ಮನೆ ನಮ್ಮ ಶೋಷಣೆ ಮಾಡ್ತೀರಿ ನೀವು. ಹಾ,
ಶೋಷಣೆ ಅಲ್ಲ, ಮತ್ತೆ ಮನೆಗೆ ಬೇಕಲ್ಲ. ಅದಲ್ಲ, ನೀವು ಏನಾದ್ರು ಒಂದು ತಂದು ಕೊಟ್ಟಿದ್ರೆ ನನ್ಗೆ
ಅದೇ ಎಂತ ಬೇಕಪ್ಪ ನಿನಗೀಗ?
ನನ್ಗೆ ನನ್ಗೊಂದು ಅವಲಕ್ಕಿ ಸಾರ ಬೇಕು.
ಹಾ, ಎತ್ತಿಯವ್ರೆ, ನಾ ಏನೋ ಕೇಳ್ತೆ ಅಂತ ಮಾಡಿದೆ, ಅವಲಕ್ಕಿ ಸರ.
ಹ್ಮ್ ಹೌದು,
ಅಯ್ಯೋ ಚಿನ್ನ,
ತಂದ್ಕೊಟ್ ಮೇಲೆ ಎಲ್ಲ ತಂದ್ಕೊಟ್ ಮೇಲೆ.
ಅವಲಕ್ಕಿ ಸರ ದೊಡ್ಡ ವಿಷಯವ.
ಹಾ ಹ್ಮ್
ನಾಳೆ ಬರ್ತಾ ಒಂದು ಗೋಣಿ ಚೀಲ ಅವಲಕ್ಕಿ ತಕೊತ್ತೆ,
ಹಾ ತಂದು ಹಾ ನೆನ್ಸ್ಕೊಂಡು
ತಂದು ನಿನ್ ಕೊಡ್ತೆ. ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಬೋದಿಲ್ಲ. ಕಡೆಗೆ ಉದ್ದ ಸೂಜಿ ಕೊಡ್ತೆ, ಒಂದು ಉದ್ದ ದಾರ ಕೊಡ್ತೆ, ಸೋರ ಸೋರದ ಸೋರ ಸೋರದ ಸೋರ ಸೋರದ ಮಾಲೆ ಮಾಡಿ ಹಾಕೋ ಅವಲಕ್ಕಿ ಸರ.
ಹಾ
ಅದು ಕಾಣುವುದಿಲ್ಲ ಅಂತ ಅದು ಬರುವಾಗ ಆಲೂಗಡ್ಡೆ ತರುತ್ತೆ, ಸೋರ ಸೋರದ ಹಾಕು ಆಲೂಗಡ್ಡೆ ಸರ.
ಹಾ ಹ್ಮ್ ಹಾ
ಅದು ಕಾಣುವುದಿಲ್ಲ ಅಂತ ಆದ್ರೆ ಇಂತಿಂತ ಗುಂಬಳಕಾಯಿ ತಕೊಬತ್ತೆ, ಅದು ಸೂರದ ಹಾಕು, ಆ ಆಮೇಲೆ ಗುಂಬಳಕಾಯಿ ಸರ, ಶಾಕಾಂಬರಿ.
ಹಾ ಹ್ಮ್ ಹ್ಮ್ ಶಾಕಾಂಬರಿ.
ಹ್ಮ್ ಹಾ,
ನಾನ್ ಕೇಳಿದ್ದು ಅವಲಕ್ಕಿ ಸರ ಅಂತ ಹೇಳಿದ್ರೆ ಪಂಚಕಜ್ಜಕ್ಕೆ ಹಾಕುವ ಅವಲಕ್ಕಿ ಅಲ್ಲ, ಚಿನ್ನದ ಅವಲಕ್ಕಿ ಸರ ಬೇಕು.
ಮತ್ತೆ
ಹೋಗಿ ತಕೊಂಡ್ ಬನ್ನಿ, ಸುರ್ ಸುರ್ದು ಹಾಕೊಳ್ದೆ ತಕೊಂಡ್ ಬನ್ನಿ ಹೋಗಿ.
ಚಿನ್ನದ ಅವಲಕ್ಕಿಯ ನಮ್ಮ ಹಣೆ ಬರಕ್ಕೆ ಇಷ್ಟು ವರ್ಷ ಚಿನ್ನ ಚೂರು ಮಾಡ್ಕೊಳ್ಳಿಕ್ಕಾಗಿಲ್ಲ ಮಾತ್ರ ನಿಂಗೆ ಚಿನ್ನ ಸರ್ವ ಹಾ, ಅದೆಲ್ಲ ಬೇಡ.
ಹಾ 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 ನಿಮ್ಗೆ ಏನು ಇದಿಲ್ಲ, ನಮ್ ತಲೆ ಬಿಸಿ ನಮ್ಗೆ ಇಲ್ಲಿ
ನಿನಗೆ ಎಂತಾಗಿದೆ ತಲೆ ಬಿಸಿ? ಮನೆಗಿದ್ಯಲ್ಲ, ಸಮಸ್ಯೆ ನಿನಗೆ?
ಸಮಸ್ಯೆ ಉಂಟು.
ಹಾ,
ಅರಮನೆಗೆ ಯಾರೋ ಒಬ್ರು ಬಂದಿದ್ದಾರೆ, ಗಡ್ಡ ಬಿಟ್ಟವನು.
ಆದಿತ್ಯ ಅಂತಲ್ವಾ, ನನ್ನ ಆತ್ಮನ ರಕ್ಷಣೆ ಮಾಡಿದ್ದಂತೆ ಅದಕ್ಕೆ ಕರ್ಕೊಂಡು ಬಂದವ.
ಹೌದು, ಅವನು ಮಹಾರಾಣಿಯನ್ನು ನೋಡಿ ಹೇಳುದು, ನೀ ನನ್ನ ಹೆಂಡತಿ, ನೀ ನನ್ನ ಹೆಂಡತಿ ಅಂತ ಹೇಳುದು.
ಹಾ, ಅವನ ಹತ್ರ ಅವ ಹೋಗಿಯಾ?
ಹೌದು ಹೌದು,
ಅವ ಅಲ್ಲಿ ಮಾತ್ರ ಹೇಳದ್ನ, ಇಲ್ಲೂ ಬಂದು ಹಾಗೆ ಹೇಳದ್ನ?
ಅವನು ಇಲ್ಲಿ ಒಮ್ಮೆ ಬರ್ಬೇಕಿತ್ತ ಅವನು. ಹಾ ಅಲ್ಲ, ಅವನ್ ಮುಖದ ಬಾರಿಸ್ತಿದ್ದೆ ಅಂತ.
ಹೋದ್ರೆ ನಿನ್ ಬಗ್ಗೆ ವಿಶ್ವಾಸ ಉಂಟು ನನಗೆ, ನೀ ಹಾಗೆ ಮಾಡ್ತೆ ಅಂತೇಳಿ.
ಹ್ಮ್ ಹಾ ಹಾ
ವರ್ತಮಾನ ನಾನು ಕೇಳಿದ್ದೇನೆ, ಅವ ಪದೇ ಪದೇ ಹೋಗಿ ಅವ್ರಿಗೆ ಉಪದ್ರ ಕೊಡ್ತಾ ಇದ್ನಂತೆ.
ಹೌದು.
ಏನಾದ್ರೂ ಮಾಡಿ ಅವನು ಓಡಿಸ್ಲೇಬೇಕು ನಾವು, ಓಡಿಸದೇ ಇದ್ರೆ ಆಗುವುದೇ ಇಲ್ಲ.
ಹಾ ಹೌದು. ಹ್ಮ್
ಕೊನೆ ಪಕ್ಷ ನಾಗರ ಓಡಿಸ್ದಾಗಾದ್ರೂ ಓಡಿಸ್ತೆ, ಮಾಡ ಮನುಷ್ಯನ ಹೋಗಿ ಹಾಕಿ ಆದ್ರೂ ಅವನು ಓಡಿಸು ಓಡಿಸುದೇ.
ಹೌದಾ? ಹ್ಮ್ ಹಾ ಹಾ ಹಾ
ಅವನ ತಲೆ ಬಿಸಿ ನಿನಗೆ ಬೇಡ, ನಾನು ನೋಡ್ಕೊಳತ್ತೆ. ಒಳಗ್ ಬಾ.
ಒಳಗ್ ಬರ್ತೇನೆ, ನನ್ಗೊಂದ್ ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ಹಾ ಇಲ್ಲಪ್ಪ, ಈ ಈ ಹೆಂಡತಿ ಬರೀ ಕೆಲಸ ಇಲ್ವಾ ಅಂತ. ಅವಲಕ್ಕಿ ಸಾರ, ಸೀರೆ ಅಲ್ಲ, ಸೀರೆ ಇಲ್ವಾ?
ಹಾ,
ಸೀರೆ ಇಲ್ವಾ?
ಸೀರೆ ಎಲ್ಲಿ?
ಅಷ್ಟೆಲ್ಲ ಸೀರೆ ಉಂಟಲ್ಲಿ.
ಅದೆಲ್ಲ ಹಳೆ ಸೀರೆ, ನಂಗೆ ಹೊಸ ಸೀರೆ ಬೇಕಂತ. ಹಾ
ಆಯ್ತಪ್ಪ, ನಾನು ಹೊಸ ಸೀರೆ ತಂದು ಕೊಟ್ಟೆ ಅಂತ ಉಟ್ಕೋ, ನೀ ಎಷ್ಟೊತ್ತು ಉಟ್ಕಂತೆ?
ಹಾ, ಅದ್ ಸೀರೆ ಮಣ್ಣಾಗೋಲ್ಲಿವರೆಗೆ ಉಟ್ಕೊಳುತ್ತೆ. ಹಾ
ನಾನು ತಂದು ಕೊಟ್ಟ ಹೊಸ ಸೀರೆ ನೀ ಉಟ್ಕೊಳ್ತೀಯಲ್ಲ, ಎಷ್ಟೊತ್ತು ಉಟ್ಕೊಳ್ತೆ?
ಹಾ, ಹೌದು, ಅದ್ ಸೀರೆ ಹಳತಾಗೋಲ್ಲಿವರೆಗೆ ಉಟ್ಕೊಳ್ಳುತ್ತೆ.
ನಾ ಹೇಳದ್ದವಳಿಗೆ ಅರ್ಥ ಆಗುದಿಲ್ಲ ಮಗ, ನನ್ನ ಗೋಳು ಅವಳಿಗೆ ಅರ್ಥ ಆಗುದಿಲ್ಲ.
ಹಾ, ನಂಗೆ ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ನಾನಿರುವಾಗ ನೀ ಎಷ್ಟೊತ್ತು ಸೀರೆ ಉಟ್ಕೊಳ್ತೆ?
ಅದ್ ನಂಗೆ ಗೊತ್ತುಂಟು ಎಷ್ಟೊತ್ತು ಉಟ್ಕೊಳ್ಬೇಕಂತ.
ಈಗ ಅರ್ಥ ಆಯ್ತಲ್ಲ? ಹಾಗಾಗಿ ಸೀರೆ ಬೇಡ, ಇದ್ದ ಸೀರೆ ಚಂದ ಕಾಣ್ತದೆ.
ಹಾ,
ಏನು ಯಪ್ಪೋ, ನನ್ನ ಹೆಂಡತಿ ಚಂದ ಕಾಣ್ತದೆ ಮರ.
ಅದೆಲ್ಲ ಬೇಡ ನಿಮ್ಗೆ, ನಂಗೆ ಸೀರೆ ಬೇಕು, ತಗೊಂಡ್ ಬನ್ನಿ ಹೋಗಿ.
ನೋಡಿ ಬರ್ತೇನಿಲ್ಲ,
ನಂಗೆ ಈಗ ಸೀರೆ ಬೇಕು,
ತಡ ಆಗ್ತಾ ಹೇಳಿದಲ್ಲ,
ನಂಗೀಗ ಸೀರೆ ಬೇಕು. ನೀವು ಸೀರೆ ತರ್ತೀರಾ ಇಲ್ವಾ?
ಬೈತ್ರವ್ರು ಹೇಳಿ ಬೇಗ ಹೋಗಿ ಬಾ ನೀನು.
ನಂಗೆ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ? ಅದ್ ನಂಗೆ ಅಷ್ಟೇ ಹೇಳಿ ಸಾಕು.
ಸೀರೆ ಈಗ ಬಾ ಮರತಿ, ಸೀರೆ ಎಂತ ಸೀರೆ, ಎಂತ ಸೀರೆ ಬಾ
ನಂಗೀಗ ನಂಗ್ ನನ್ನೀಗ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ?
ಬಾ.
ನೀವು ಈಚೆ ಬನ್ನಿ, ನಂಗೆ ಸೀರೆ ಬೇಕು, ತರ್ತೀರಾ ಇಲ್ವಾ ಅದ್ ಹೇಳಿ.
ಅಲ್ಲ ಬಾ ಮರತಿ
ಹೋಗಿ ಸೀರೆ ತಗೊಂಡ್ ಬನ್ನಿ ಹೋಗಿ.
ಸೀರೆ ಪದೇ ಪದೇ ಸೀರೆ ಸೀರೆ ಒಂದೇ ಮಾತು ಹೇಳುತ್ತೆ, ಸೀರೆ ತಂದ್ಕೊಡ್ಲಿಕ್ಕೆ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಹಾ, ಏನು ಆಗುದಿಲ್ವಾ? ಆಗುದೇ ಇಲ್ವಾ? ತೊಂದ್ರೆ ಇಲ್ಲ, ನೀವು ತಂದು ಕೊಡ್ತೀರ, ತೊಂದ್ರೆ ಇಲ್ಲ.
ಹಾ, ಏನ್ ಮಾಡ್ತೆ?
ನನ್ಗೆ ಗೊತ್ತುಂಟು ಯಾರ ಹತ್ರ ತರ್ಸ್ಕೊಳ್ಬೇಕಂತ.
ಅಮ್ಮನ ಮನೆ ಹೋಗ್ತೀಯಾ?
ಅಪ್ಪನ ಮನೆ ಹೋಗುದಿಲ್ಲ, ಸೀರೆ ತರ್ಸ್ಕೊಳ್ಳೋದು ಹೇಗಂತ ನನ್ಗೆ ಗೊತ್ತುಂಟು.
ಹಾ ಹಾ
ಓಯ್.
ಓ ಹಾ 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 ನಾಳೆ ಬರ್ತಾ ಅದಾ
ಹಾ, ಇದ್ಯಾವ ಶುರು ಮಾಡೋದು ಭಾಗವತ್ರ? ಓ, ನಿಮ್ದು ಸೀರೆ ಹಂಚುವ ವ್ಯವಸ್ಥೆ ಉಂಟಲ್ಲ?
ಅದಪ್ಪ ಇಲ್ಲಿ ಮಾತ್ರ
ಹಾ ಇಲ್ಲಿ ಮಾತ್ರ ನೀವು ಸೀರೆ, ನಮ್ಮ ಗೋಲ್ಡ್ ನಮಗೆ.
ಪಾಪ ಅವಳು ಅಷ್ಟು ಆಸೆ ಪಡ್ತಾ ಇರುವಾಗ
ಅವಳು ಆಸೆಗೆ ಹೋಗ್ಬರ್ಲಿ ಮರ, ನಿಮ್ಗೆ ತಲೆ ಬಿಸಿ?
ನಾವು ಒಂಜಾತಿ ಹೆಂಗವಳಲ್ಲ.
ಅಯ್ಯೋ ಹೆಂಗ
ಅಲ್ಲ, ನೀನೇನು ಇಷ್ಟು ಸಂತೋಷದಾಗಿದ್ದ ಮರೆ? ಏನು ಸಂತೋಷ ನೀನು? ಅಬ್ಬಬ್ಬ ಹಾಗಪ್ಪ, ಏನು ಸಂತೋಷ.
ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತಾ ಉಂಟು ಮಾರ, ಸಂತೋಷ ಹೇಳ್ತಾರಲ್ಲ ನೀವು. ಅಪರೂಪಕ್ಕೆ ಮನೆ ಬಂದು ಹೌದಾ ಏನಾದ್ರು ಒಂದು ಆಗ್ತದೆ ನೋಡುವ ಅಂತೇಳಿ ಇವತ್ತು ಹೀಗಾಯ್ತು, ನಂಗೆ ಸಂತೋಷ ಅಲ್ಲ.
ಹಾ, ಹಾಗಾಗಿ ಸಂತೋಷ.
ಸಂತೋಷ ನಂಗದ್ದ ನಿಮ್ಗೆ ಆಗ್ತಾ ಉಂಟು ಈಗ. ನಾನು ನೋಡ್ಕೊಂಡು ನಂಗೆ ಗೊತ್ತಾಗಿದೆ ಅದು. ನಂಗೆ ನಂಗೆ ಹೀಗಾಗುತ್ತೆ ನಗರದಲ್ಲ, ನೀವು ಹೀಗೆ ಒಂದ್ ದಿವ್ಸ ಮನೆಗೆ ಹೋಗ್ತೀರಿ, ಎಲ್ಲ ಕಲ್ಪನೆ ಮಾಡ್ಕೊಂಡು ಕೈ ತುಂಬ ತಿಂಡಿ ಹಿಡ್ಕೊಂಡು ಮುಳ್ಳ ಮುಳ್ಳಕ್ಕಿ ತಕ ಹಾಗೆ ಭಾಗವತರ ಮನೆಗೆ ಹೋಗುವಾಗ ನಿಮ್ಮ ಯಜಮಾನ್ತಿರು.
ಏಯ್.